ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಯಾರೇ ಅಶ್ವಿನಿ ದೇವತೆಗಳು, ಅಸ್ತು ದೇವತೆಗಳು ಅಂತ ಹೇಳ್ತಾರಲ್ವ, ಅವರು ಯಾರು, ಇವರೇಕೆ ಅಸ್ತು ಎನ್ನುತ್ತಾರೆ, ಇದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಅಲ್ಲೇ ಸೈಡಲ್ಲಿ ಬೆಲ್ ಬಟನ್ ಇರುತ್ತಲ್ವ, ಗಂಟೆ ಗುರುತು, ಅದನ್ನು ಒತ್ತಿದರೆ ಆಲ್ ಅಂತ ಬರುತ್ತೆ. ಅದನ್ನು ಒತ್ತಿದರೆ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮ್ಮ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಅದಕ್ಕೆ ಪರಿಹಾರವನ್ನು ಸೂಚಿಸ್ತೇನೆ. ರಾಶಿ ನಕ್ಷತ್ರವನ್ನು ನಮೂದಿಸಿ, ಎಲ್ಲಿ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ, ಖಂಡಿತವಾಗ್ಲೂ ನಾನು ಅದನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸುತ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ ಅಂತ ಹೇಳ್ತಾ, ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮುಕ್ತವಾಗಿ ನಿಮ್ಮ ಸಮಸ್ಯೆ ಏನಿದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಅಸ್ತು ದೇವತೆಗಳು ಎಂದು ಕರೆಯಲಾಗುವ ಅಶ್ವಿನಿ ದೇವತೆಗಳ ಬಗ್ಗೆ ನಿಮಗೆಲ್ಲ ತಿಳಿದಿರಬಹುದು. ಅಶ್ವಿನಿ ದೇವತೆಗಳು ಯಾರು, ಅವರು ಯಾವ ಸಮಯದಲ್ಲಿ ಸಂಚಾರ ಮಾಡುತ್ತಾರೆ, ಅವರ ಮಹತ್ವವೇನು? ಕೆಲವೊಮ್ಮೆ ನಾವು ಕೆಟ್ಟ ಮಾತುಗಳನ್ನು ಆಡುವಾಗ ಹಿರಿಯರು ತಡೆಯುವಂಥದ್ದು. ನಾವು ಕೆಟ್ಟ ಮಾತುಗಳನ್ನು ಆಡುವಾಗ ಅಶ್ವಿನಿ ದೇವತೆಗಳು ಅಥವಾ ಅಸ್ತು ದೇವತೆಗಳು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತದೆ ಎನ್ನುತ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಹಿರಿಯರು ನಾವೇನೋ ಕೆಟ್ಟದು ಕೆಟ್ಟ ಗಳಿಗೆಯಲ್ಲಿ ಏನೋ ಒಂದು ಟೈಮಲ್ಲಿ ಏನೇನೋ ಮಾತಾಡ್ತೇವೆ, ಆಗ ಹಿರಿಯರು ಹೇಳಬಾರ್ದು, ಮಾತಾಡಬಾರ್ದು, ಅಸ್ತು ದೇವತೆಗಳು ಅಸ್ತು ಹೇಳ್ತಾರೆ ಅಂತ ಏನೇನೋ ಹೇಳ್ತಾರೆ. ಅದು ಕೂಡ ಸೂರ್ಯ ಮುಳುಗುವ ಹೊತ್ತಲ್ಲಿ ಏನೇನೋ ಕೆಟ್ಟದ್ದು ಮಾತಾಡಬಾರ್ದು, ಏನೇನೋ ಕೆಟ್ಟ ಯೋಚನೆ ಮಾಡಬಾರ್ದು, ಅಸ್ತು ದೇವತೆಗಳು ಆಗ ಸಂಚಾರ ಮಾಡ್ತಾ ಇರ್ತಾರಂತೆ. ನಾವೇನಾದರೂ ಕೆಟ್ಟದಾಗಿ ಯೋಚನೆ ಮಾಡಿದರೆ ಖಂಡಿತವಾಗಲೂ ಅದು ಆಗುವಂಥದ್ದು ಅಂತ ತುಂಬ ನಂಬಿಕೆ ಇರುವಂಥದ್ದು. ಅಷ್ಟಕ್ಕೂ ಅಸ್ತು ದೇವತೆಗಳು ಯಾರು? ಅಶ್ವಿನಿ ದೇವತೆ ಅಂತಲೂ ಕರೀತಾರೆ, ಅಶ್ವಿನಿ ದೇವತೆಗಳು ಅಂತಲೂ ಕರೀತಾರೆ. ಅವ್ರ ಬಗ್ಗೆ ನೋಡೋದಾದರೆ ಅಶ್ವಿನಿ ದೇವತೆಗಳು ಯಾರು ಅನ್ನೋದು ನೋಡೋದಾದರೆ, ಅಶ್ವಿನಿ ದೇವತೆಯರು ಅಂದರೆ ಸೂರ್ಯಪುತ್ರರು. ಭಗವಾನ್ ಸೂರ್ಯದೇವನಿಗೆ ಸಂಧ್ಯಾದೇವಿಗೆ ಜನಿಸಿದ ಅವಳಿ ಮಕ್ಕಳು. ಇವರು ಅದೃಷ್ಟದ ದೇವತೆಗಳಾಗಿದ್ದು ಅಸ್ತು ಅಸ್ತು ಎಂದು ಸದಾ ಪಠಿಸುವ ದೇವರು. ಇವರನ್ನು ಅಶ್ವಿನಿ ಕುಮಾರರೆಂದು, ದೇವತೆಗಳ ವೈದ್ಯರೆಂದು ಪರಿಗಣಿಸಲಾಗುತ್ತದೆ. ಅಶ್ವಿನಿ ದೇವತೆಗಳ ರೂಪ ಏನು ರೂಪವೇ ಒಂದು ವಿಚಿತ್ರವಾಗಿರುತ್ತೆ ಅವರ. ಹೇಗೆ ಅಂದರೆ, ಈ ಅವಳಿ ಅಶ್ವಿನಿ ಕುಮಾರರದ್ದು ದೇಹ ಮಾನವ ದೇಹ, ಮುಖ ಕುದುರೆಯದ್ದು. ಆದರೂ ಇವರು ತುಂಬಾ ಆಕರ್ಷಕವಾಗಿರ್ತಾರಂತೆ ನೋಡಲಿಕ್ಕೆ. ಹಾಗೆಯೇ ಇವರಿಗೆ ಕುದುರೆ ಮುಖ ಬರಲು ಕಾರಣ ಏನು ಅನ್ನೋದಕ್ಕೆ ಒಂದು ಕತೆ ಇರುವಂಥದ್ದು. ಒಮ್ಮೆ ಸೂರ್ಯದೇವನ ಪತ್ನಿಯಾದ ಸಂಧ್ಯಾದೇವಿಯು ಸೂರ್ಯದೇವನ ತಾಪವನ್ನು ತಾಳಲಾರದೆ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂಥದ್ದು. ಇದನ್ನು ನೋಡಿದ ಸೂರ್ಯದೇವರು ತನ್ನ ತಾಪವನ್ನು ಕಡಿಮೆ ಮಾಡಲು ಮುಂದಾಗುತ್ತಾರೆ. ಆಗ ಸಂಧ್ಯಾದೇವಿಯು ಸೂರ್ಯದೇವನು ನನಗಾಗಿ ತನ್ನ ತಾಪವನ್ನು ಇನ್ನೂ ಕಡಿಮೆ ಮಾಡಿಕೊಂಡರೆ ಜಗತ್ತಿನಲ್ಲಿರುವ ಎಲ್ಲ ಜೀವರಾಶಿಗಳಿಗೆ ಅಪಾರ ಕಷ್ಟಗಳು ಉಂಟಾಗುತ್ತವೆ ಅಂತ ಯೋಚಿಸಿ ಹಿಮಾಲಯ ಪರ್ವತದತ್ತ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಳ್ಳಲು ಹೋಗ್ತಾರಂತೆ. ಅಲ್ಲಿ ಯಾರಿಗೂ ಗುರುತು ಸಿಗದ ಹಾಗೆ ಕುದುರೆಯ ಅವತಾರವನ್ನು ತಾಳಿ ಹಿಮಾಲಯದ ತಪ್ಪಲಿನಲ್ಲಿ ವಿಹರಿಸುತ್ತಿರುವಾಗ ಸೂರ್ಯದೇವರು ಕುದುರೆಯ ರೂಪದಲ್ಲಿ ಇರುವ ಸಂಧ್ಯಾದೇವಿಯನ್ನು ಗುರುತಿಸಿ ತಾನು ಕೂಡ ಕುದುರೆಯ ರೂಪವನ್ನು ತೆಗೆದುಕೊಳ್ತಾರೆ. ಅಶ್ವಗಳ ಅವತಾರದಲ್ಲಿ ಇವರಿಬ್ಬರ ನಡುವೆ ನಡೆದ ಮಿಲನದ ಸಂಕೇತವಾಗಿ ಜನಿಸಿದವರೇ ಅಶ್ವಿನಿ ದೇವತೆಗಳು. ಇನ್ನು ಕೆಲವು ಕಡೆಗಳಲ್ಲಿ ಅಶ್ವಿನಿ ದೇವತೆಗಳು ಸೂರ್ಯ ಮತ್ತು ಮೋಡದ ಪುತ್ರರು ಅಂತಲೂ ಹೇಳ್ತಾರಂತೆ. ಹಾಗೆ ಮಹತ್ವ ಏನು ಅಂತ ನೋಡೋದಾದರೆ, ಇವತ್ತು ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಮಹತ್ತರ ಸ್ಥಾನವನ್ನು ನೀಡಲಾಗಿರುವಂಥದ್ದು. ಮುಸ್ಸಂಜೆ ಸಮಯವನ್ನು ಅಂದರೆ ಸೂರ್ಯ ಮುಳುಗುವುದಕ್ಕಿಂತ ಮೊದಲು ಅಂದರೆ 24 ನಿಮಿಷಗಳನ್ನು ಅಶ್ವಿನಿ ದೇವತೆಗಳ ಸಮಯವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯ ಮುಳುಗುವುದಕ್ಕಿಂತ 24 ನಿಮಿಷ ಮುಂಚೆ ಇದು ಅವರ ಸಮಯ ಅಂತ ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಚಿನ್ನದ ಕುದುರೆಯಲ್ಲಿ ಸಂಚಾರವನ್ನು ಮಾಡ್ತಾರೆ ಎನ್ನುವುದು ನಂಬಿಕೆ. ಈ ಸಮಯದಲ್ಲಿ ಅಪಶಕುನದ ಥರದ ಮಾತುಗಳನ್ನು ಆಡಬಾರ್ದು, ಸುಳ್ಳನ್ನು ಹೇಳಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂಥ ಪದಗಳನ್ನು ಬಳಸಬಾರ್ದು, ಮಲಗಬಾರದು ಅಂತ ಹೇಳಲಾಗಿದೆ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎಂದು ನುಡಿಯುತ್ತಿರುತ್ತಾರೆ. ನಾವು ಒಂದು ವೇಳೆ ಅಪಶಕುನ ಮಾತನಾಡಿದರೆ ಅವರು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತೆ. ಗೊತ್ತಿರ್ಬೋದು ನಿಮಗೆ, ಇದೇನು ಮೂಢನಂಬಿಕೆ ಅಲ್ಲ. ಹಾಗೆಯೇ ಎನ್ನುವ ಕಾರಣಕ್ಕೆ ಯಾವತ್ತೂ ಒಳ್ಳೆಯದನ್ನು ಮಾತನಾಡಬೇಕು, ನೆನೆಯಬೇಕು. ಆ ಒಂದು ಸಮಯದಲ್ಲಿ ಸೂರ್ಯಾಸ್ತ ಆಗುವುದಕ್ಕಿಂತ 24 ನಿಮಿಷದ ಮುಂಚೆ ಅವರು ಸಂಚಾರ ಮಾಡುವ ಸಮಯದಲ್ಲಿ ಸ್ನಾನ ಅಥವಾ ಕೈಕಾಲು ಮುಖವನ್ನು ತೊಳೆದು ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ತುಳಸಿಯ ಬಳಿ ಹಾಗೂ ಇನ್ನೂ ಕೆಲವರು ಮನೆಯ ಹೊರಗೆ ದೀಪವನ್ನು ಹಚ್ಚಿ ಪೂಜೆ ಮಾಡುತ್ತಾರೆ. ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿ ಪ್ರಾರ್ಥನೆ ಮಾಡಿದರೆ ಅವರು ನಮ್ಮೆಲ್ಲ ಕಷ್ಟಗಳನ್ನು ದೂರಾಗಿಸುತ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಮಹತ್ವಪೂರ್ಣವಾಗಿದೆ ನೋಡಿ. ಅಂದರೆ ಅಶ್ವಿನಿ ದೇವತೆಗಳು ಯಾರು ನಾವು ಕೇಳಿರಬಹುದು, ನಮ್ಮ ಹಿರಿಯರು ಬೈಯುವುದನ್ನು, ನೀವು ಆ ಥರ ಮಾತಾಡ್ಬೋದು ಈ ಹೊತ್ತಲ್ಲಿ ಅಂತ ಹೇಳೋದನ್ನು ಕೇಳಿದ್ದೇವೆ. ಬಟ್ ಅವರ ಬಗ್ಗೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮತ್ತು ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸು, ಸಂತೋಷ, ಸಮೃದ್ಧಿಯನ್ನು ಕರುಣಿಸುತ್ತಾರೆ ಹಾಗೂ ಜೀವನದ ಪ್ರತಿಯೊಂದು ಹಂತದಲ್ಲೂ ಏಳಿಗೆಯನ್ನು ಹೊಂದುತ್ತಾರೆ. ಅಂದರೆ ನಮಗೆ ಏನಾದರೂ ಅವರು ಆ ಒಂದು ಹೊತ್ತಿನಲ್ಲಿ ಅಂದರೆ ಸೂರ್ಯಾಸ್ತ ಆಗೋದಕ್ಕಿಂತ 24 ನಿಮಿಷದ ಮುಂಚೆ ಈ ಥರ ನಾವು ಏನಾದರೂ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಮ್ಮೆಲ್ಲ ಕಷ್ಟಗಳನ್ನು, ನಮ್ಮೆಲ್ಲ ಏನು ವಿಶಸ್ ಇರುತ್ತೆ ಅದನ್ನೆಲ್ಲ ಹೇಳಿದರೆ ಖಂಡಿತವಾಗಲೂ ಅದು ನೆರವೇರುತ್ತೆ. ಆ ಸಮಯದಲ್ಲಿ ಕೆಟ್ಟದಾಗಿ ಮಾತನಾಡೋದು, ಕೆಟ್ಟದಾಗಿ ಯೋಚನೆ ಮಾಡೋದು, ಕೆಟ್ಟದಾಗಿ ನಡ್ಕೋಬಾರದು, ಮಲಗಬಾರದು, ಅದೆಲ್ಲ ಇರುವಂಥದ್ದು. ಇದೆಲ್ಲ ಒಂದು ವೇಳೆ ಇಂಥ ಒಂದು ನಾವೇನೋ ಅವರನ್ನು ಎಣಿಸಿ ನಾವು ದೀಪ ಹಚ್ಚಿ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಖಂಡಿತವಾಗಲೂ ಅದು ದೂರವಾಗಿ ನಮಗೆ ಒಳ್ಳೆಯದಾಗುವಂಥದ್ದು ಮತ್ತು ಏಳಿಗೆಯನ್ನು ಹೊಂದುವಂಥದ್ದು. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.